ಒಂದು ಪ್ರಶ್ನೆ ಇತ್ತು ನಿಮ್ಮ ಬಳಿಯಲ್ಲಿ ನನ್ನ ಹತ್ರ, ಏನಂತ ಹೇಳಿದ್ರೆ, ಈಗ ಹತ್ತು ವರ್ಷ ಆಯಿತು ಅಂತ ಹೇಳಿದ್ರಿ, ಇಲ್ಲಿಯವರೆಗೆ ಬಾಕ್ಸ್ ಕರೆದಿದ್ರೆ ಕಟಕಟೆ ಕರೆದಿದ್ರ, ಏನು ವಿಚಾರಣೆ ನಡೆದಿದೆ ಇಲ್ಲಿವರೆಗೂ? ಅವರು ವಾದ ನೀವು ಕೇಳಿದ್ರೆ, ಅಕಸ್ಮಾತ್ ನಿಮ್ಮ ಗಮನದಲ್ಲಿ ಅದಿದ್ದರೆ, ಎಲ್ಲಿವರೆಗೆ ಈ ಕೇಸ್ ಏನು ಪ್ರೋಗ್ರೆಸ್ ಆಗಿದೆ ಇಲ್ಲಿವರೆಗೂ ಅಂತ ಹೇಳಬಹುದಾ ನೀವು ಅಂತ?
ಸರ್, ನಮಗೆ ಇಂಟ್ ಇನ್ಸಿಡೆಂಟ್ ಆಗಿ ಟೂ ತೌಸಂಡ್ ಫಿಫ್ಟೀನ್ ಅಲ್ಲಿ ಆಗಿದ್ದು, ನಮಗೆ ಕಾಲ್ ಮಾಡಿದ್ದೆ ಟೂ ತೌಸಂಡ್ ನೈನ್ಟೀನ್ ಅಲ್ಲಿ ಸರ್.
ಹ್ಞೂ ಹ್ಞೂ
ಅಂದ್ರೆ ತ್ರೀ ಮೂರು ವರ್ಷ ನಮಗೆ ಏನು ಇದೇ ಇಲ್ಲ, ಕೋರ್ಟಿಂದ ನಮಗೆ ನೋಟಿಸ್ ಬಂದಿಲ್ಲ, ಏ ವಿಷಯ ಕೇಸ್ ಏನಾಯ್ತು ಅಂತ ಪ್ರೋಸೆಸ್ ಏನು ಮಾಹಿತಿ ಇಲ್ಲ ನಮಗೆ.
ಹ್ಞೂ ಓಕೆ ಹ್ಞೂ
ಆಮೇಲೆ ಒಂದಿನ ನೋಟಿಸ್ ಬರುತ್ತೆ, ಬನ್ನಿ ಕಾಲ್ ಕೋರ್ಟ್ ಕಾಲ್ ಆಗಿದೆ ಬನ್ನಿ ಅಂತ.
ಹ್ಞೂ ಹ್ಞೂ
ಅವಾಗ ಕಟ್ಕಟ್ಟೆ ಮೇಲೆ ನಿಂತಂದಾಗ ನಮಗೆ ಇದು ಅಷ್ಟೊತ್ತಿಗೆ ನಮ್ಗೆ ಮರ್ತೇ ಹೋಗಿರುತ್ತೆ ಸರ್.
ಹ್ಞೂ
ಈ ಘಟನೆ ಏನಾಯಿತು, ಆ ಡೇಟಿಂದ ಕೇಳ್ತಾರೆ, ಆ ಟೈಮಿಂಗ್ಸ್ ಕೇಳ್ತಾರೆ, ಆ ವಾಹನ ಸಂಖ್ಯೆ ಕೇಳ್ತಾರೆ, ಯಾಕೆಲ್ಲ ಕೇಳ್ತಾರೆ.
ಹ್ಞೂ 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 ಹ್ಞೂ
ಆ, ನಾವು ನೆನ್ಸಿ ಅವರು ಈಗ ಪಿ ಪಿ ಹೇಳಿದ್ದನ್ನೇ ನಾವು ಹೇಳ್ಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ನಮ್ದು ಓನ್ ಆಗಿ ನಾವು ಏನ್ ಇನ್ಸಿಡೆಂಟ್ ಆಗಿದೆ ಆ ಟೈಮಲ್ಲಿ ಅದನ್ನ ಹೇಳಕ್ಕೆ ಬಿಡಲ್ಲ ಅವರು.
ಹ್ಞೂ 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 ಈಗ ಅವರು ಯಾರಾದರೂ ಅನುಮಾನ ಶಂಕಿತರಿದ್ರಲ್ಲ, ಅರೆಸ್ಟ್ ಮಾಡ್ಕೊಂಡು ಬಂದಿದ್ರಲ್ಲ ಆರೋಪಿಗಳು, ಅವ್ರೇನು ವಾದ ಮಾಡ್ತಾರೆ ಕೋರ್ಟಲ್ಲಿ ನಿಮ್ಮ ಎದುರುಗಡೆ?
ಈ ತರ ಮಾಡ್ತಾರೆ ಸರ್ ಅವರು. ಹ್ಮ್ ಹ್ಮ್
ಅಕಸ್ಮಾತ್ ನಿಮ್ಮ ಬಾಕ್ಸ್ಗೆ ಅವ್ರನ್ನೂ ಕರೆದಿದ್ರೆ?
ಅವ್ರನ್ನ ನಮಗೆ ಗುರುತ್ ಗುರ್ಸೋ ಕೇಳ್ತಾರೆ. ನಾವು ಗುರ್ಸಿದ್ರೆ ಆ ಇವರು ಅಲ್ಲ ಇವ್ರಲ್ಲ ಅಂತ ಆಪೋಸಿಟ್ ಅವರು ಹೇಳ್ತಾರೆ,
ಹ್ಞೂ ಹ್ಞೂ ಓಕೆ ಹ್ಞೂ
ಇವ್ರು ಬೇರೆಯವರು ಅಂತ ಹೇಳಿ.
ಹ್ಞೂ ಸರ್ ಸೊ ನಾನೀಗ
ಅದರಿಂದ ನಮಗೆ ನ್ಯಾಯ ಸಿಗೋದೇ ಕಷ್ಟ ಆಗ್ತಾ ಇದೆ ಸರ್.
ಓಕೆ ಓಕೆ ನಾನು ಸಂಕೇತ್ ಸರ್ ಕೇಳಿಬಿಡ್ತೀನಿ. ಸಂಕೇತ್ ಸರ್, ಇಂಥ ಕೇಸ್ಗಳಲ್ಲಿ ನಾನು ನ್ಯಾಯಾಲಯದ ಪ್ರೊಸೀಡಿಂಗ್ಸ್ ಬಗ್ಗೆ ಗೌರವಿಸ್ತಾನೆ ನನ್ನದೊಂದಷ್ಟು ಪ್ರಶ್ನೆಗಳಿವೆ, ಅದನ್ನು ನಾನೇನು ಕಮೆಂಟು ಮಾಡಲ್ಲ, ಅದ್ರ ಬಗ್ಗೆ ಪೂರ್ತಿ ಗೌರವ ಇಟ್ಕೊಂಡೇ ಮಾತಾಡ್ತಿದ್ದೀನಿ ನಾನು. Each and every case different ಆಗಿರುತ್ತೆ, ಅದರ ವಿಚಾರಣೆ ಕಾಲ ಪೂರ್ತಿ ಅದು ನ್ಯಾಯಾಲಯದ್ದೇ ವಿವೇಚನೆಗೆ ಬಿಟ್ಟಂಥ ಅಧಿಕಾರ, ಅದನ್ನು ಪೂರ್ತಿ ಗೌರವಿಸ್ತಾನೆ. ಈ ದರೋಡೆಕೋರರುಗಳಿಗೆ ಭಯ ಬರೋದು ಯಾವಾಗ? ಆಮೇಲೆ ಇಂಥ ಇನ್ನೊಂದಾಗುತ್ತೆ ಸರ್ ಇಂಟ್ರೆಸ್ಟು, ಭಾಳ ಇಂಟ್ರೆಸ್ಟಿಂಗ್ ವಿಚಾರ ಇದು, ಇಂಟ್ರೆಸ್ಟ್ ಬಗ್ಗೆನೇ ಇರ್ತಕ್ಕಂಥ ಇಂಟ್ರೆಸ್ಟ್ ವಿಚಾರ ಇದು. ಆಯಿತು, ಒಂದು ಬ್ಯಾಂಕ್ ಲೂಟಿ ಆಯಿತು, ಐದು ಕೋಟಿ ಹತ್ತು ಕೋಟಿ ರಿಕವರಿ ಆಗಲಿಲ್ಲ, ಇಂಟ್ರೆಸ್ಟಲ್ಲೇ ತೊಗೊಂಬಿಡ್ತಾರೆ ಅವರೇನು ಅಂತ. ಸಾರ್ವಜನಿಕರ ಹಣ ಸಾರ್ವಜನಿಕರಿಂದನೇ ವಸೂಲಿ ಆಗಿಬಿಡುತ್ತೆ ಅದು, ಅವ್ರು ಯಾರು ಅವ್ರ ಮನೆ ತಂದು ಹಾಕಲ್ಲ. ಸೊ ವಿಷಯ ಹೀಗಿದ್ದಾಗ ಈ ಲಾಸ್ ಇದೆಯಲ್ಲ, ಪಬ್ಲಿಕ್ಗೆ ಅದು ಫೀಲ್ ಆಗಲ್ಲ ಅಂತ. ಏ ಎಲ್ಲೋ ಲೂಟಿ ಆಯ್ತಂತಪ್ಪ, ನಾವೇ ಮಾತಾಡ್ತೀವಿ ಎಲ್ಲೋ ಲೂಟಿ ಆಯ್ತಂತೆ, ಬ್ಯಾಂಕ್ ಎಚ್ ಡಿ ಎಫ್ ಸಿದಂತೆ, ಕೆನರಾ ಬ್ಯಾಂಕ್ದಂತೆ, ಎಸ್ ಬಿ ಐದಂತೆ, ಅಲ್ಲೇ ಮುಗೀತು. ಆದರೆ ಅದೇ ಬ್ಯಾಂಕು ಮತ್ತೆ ಆ ಹಣವನ್ನು ನಮ್ಮಂಥವ್ರಿಂದನೇ ತಗೋಬೇಕಲ್ಲ, ಅದು ಬೇರೆ ರೂಟ್ ಇಲ್ವಲ್ಲ ಅವ್ರಿಗೆ. ಸೊ ಹೀಗಿದ್ದಾಗ ಇಂಥ ಕೇಸ್ಗಳ ಸೀರಿಯಸ್ನೆಸ್ಸು ಅಲ್ಲೇ ಹಾಳಾಗ್ತಿರೋದಾ ಅಂತ.
ನೋಡಿ, ಮೊದಲನೇದ್ದು ಬಹಳ ನಾವು ಬಾಲಿಶವಾಗಿ ಅದನ್ನ ತೆಗೆದುಕೊಳ್ಳಕ್ ಬರೋದಿಲ್ಲ, ತನಿಖಾಧಿಕಾರಿಗಳಾಗ್ಲಿ ಅಥವಾ ಸಾರ್ವಜನಿಕರಾಗ್ಲಿ ಅಥವಾ ನಾವು ನೀವುಗಳಾಗ್ಲಿ.
ಕರೆಕ್ಟ್. ಹ್ಞೂ
ಈ ದುಡ್ಡು ಅದು ಅಸಾಮಾನ್ಯ ದುಡ್ಡು ಅಲ್ಲ. ಈ ಟೆರರಿಸ್ಟ್ ಆಕ್ಟಿವಿಟಿಗೆ ಅಥವಾ ದೇಶ ವಿರೋಧಿ ಚಟುವಟಿಕೆಗಳಿಗೆ ಈ ದುಡ್ಡನ್ನು ಉಪಯೋಗ ಮಾಡಿದ್ರೆ ಏನ್ ಮಾಡ್ತೀರಿ ಅಥವಾ ಮಾಡೋದಿಲ್ಲ ಅಂತ ಏನ್ ಗ್ಯಾರಂಟಿ ಇದೆ ನಮಗೆ ನಿಮಗೆ ಅಲ್ವಾ? ಹಾಗಿದ್ದಾಗ ಯಾವುದೇ ಗಂಭೀರ ಘಟನೆಗಳಿಗೂ ಕೂಡ ಅಥವಾ ದುಷ್ಕೃತ್ಯ ಮಾಡೋದಕ್ಕೆ ದೇಶದಲ್ಲಿ ಏನೋ ಘಟನಾವಳಿ ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಮಾಡೋದಕ್ಕೆ ಸಾಕಷ್ಟು ದುಡ್ಡು ಬೇಕಾಗುತ್ತಲ್ಲ, ಅದಕ್ಕೂ ಕೂಡ ಇದನ್ನ ದುಡ್ಡನ್ನು ಬಳಸ್ಬೋದು. ದೇಶದಲ್ಲಿ ಏನೇನೋ ತೊಂದರೆ ಆಗ್ಬೋದು, ದೇಶ ಅಲ್ಲೋಲ ಕಲ್ಲೋಲ ಆಗುವಂತ ಪರಿಸ್ಥಿತಿನೂ ಬರ್ಬೋದು. ಹಾಗಾಗಿ ದುಷ್ಕೃತ್ಯಕ್ಕೆ ಇದು ಏನು ಉಪಯೋಗ ಮಾಡುವಂತ ದುಡ್ಡು ಅಂತ ನಾವು ತಿಳ್ಕೊಂಡು ಅದನ್ನ ಗಂಭೀರವಾಗಿ ಎಲ್ಲರೂ ತೆಗೆದುಕೊಂಡು ಸಾರ್ವಜನಿಕರು ಕೂಡ ತೆಗೆದುಕೊಂಡಲ್ಲಿ ಸ್ವಲ್ಪ ಇದಕ್ಕೆ ಒಂದು ಪರಿಣಾಮ ಆಗುತ್ತೆ, ತನಿಖೆಗೂ ಅನುಕೂಲ ಆಗುತ್ತೆ. ಆ ತನಿಖೆ ಆದ ನಂತರ ಶಿಕ್ಷೆ ಪ್ರಕಟ ಮಾಡೋದಕ್ಕೂ ಕೂಡ ತೊಂದರೆ ಆಗುತ್ತೆ. ಈ ದುಡ್ಡಿನ ಸಂಬಂಧಪಟ್ಟಂಗೆ ಬರೀ ಪಿ ಎಂ ಎಲ್ ಎ ಮತ್ತೊಂದು ಕಾನೂನು ಮಾಡಿದ್ರೆ ಸಾಲದು, ಅವರ ಮೇಲೆ ಗಂಭೀರ ನಾ ನಾನು ಹೇಳ್ತೇನೆ ನನ್ನ ಪ್ರಕಾರ ಈಗ ಯು ಎ ಪಿ ಎ ಅಂತಿದೆ. ಯು ಎ ಪಿ ಎ ಅಂದ್ರೆ ಅನ್ ಅನ್ಅಥರೈಸ್ಡ್ ಅಥವಾ ಆರ್ಗನೈಸ್ ಕ್ರೈಮ್ ಸಂಬಂಧಪಟ್ಟಂಗೆ ಯು ಎ ಪಿ ಎ ಅಂತ ಪ್ರಾವಿಷನ್ ಇದೆ. ಇಂಥ ಪ್ರಾವಿಷನ್ ಗಳನ್ನೆಲ್ಲ ಇನ್ವೋಕ್ ಮಾಡ್ಬೇಕಿಂತವ್ರ ವಿರುದ್ಧ, ಯಾರು ಬ್ಯಾಂಕಿನ ಸಿಬ್ಬಂದಿ ವಿರುದ್ಧ ಅಥವಾ ಮತ್ತೊಂದು ಯಾರದಕ್ಕೆ ತನಿಖೆಗೆ ಸಂಬಂಧಪಟ್ಟಂಗೆ ನೀವು ವಿಶೇಷವಾಗಿ ತನಿಖೆ ಪ್ರಕ್ರಿಯೆ ತೆಗೆದುಕೊಂಡಾಗ ಸೆಕ್ಯೂರಿಟಿ ಲ್ಯಾಬ್ಸ್ ಯಾರ್ಯಾರ ಮೇಲೆ ಆಗಿದೆ ಅವ್ರಿಗೆ ಮತ್ತು ಈಗ ಕೆಟ್ಟ ಚಟುವಟಿಕೆಗಳಿಗೆ ದುಷ್ಕೃತ್ಯಗಳಿಗೆ ಅದನ್ನ ಉಪಯೋಗ ಮಾಡೋದಿಲ್ಲ ಅನ್ನೋದು ಗ್ಯಾರಂಟಿ ಇಲ್ಲ ಅಂದಾಗ ಅದನ್ನ ಪ್ರೂವ್ ಮಾಡಿ ಅಂತ ಅವ್ರ ಮೇಲೆ ಬೇಲ್ ಇಲ್ದಂಗೆ ಒಳಗಡೆ ಹಾಕಕ್ ಶುರು ಮಾಡಿದ್ರೆ ಅಲ್ಲಿಗೆ ಒಂದು ಹಂತಕ್ಕೆ ಒಂದು ಗಂಭೀರತೆ ಬರುತ್ತದೆ, ಪ್ರಕರಣದ ಗಂಭೀರ ಸ್ವರೂಪ ಪಡೆದುಕೊಳ್ತದೆ ಅಥವಾ ಜವಾಬ್ದಾರಿಯತ ಜವಾಬ್ದಾರಿಯ ಗಂಭೀರತೆ ಅರಿವು ಆಗ್ತದೆ. ಈಗ ದುಡ್ಡು ಸಾಗಾಣಿಕೆ ಮಾಡೋದು ಅಂತಂದ್ರೆ ಮಾರ್ವಾಡಿ ಅಂಗಡಿ ಒಂದ್ ಅಂಗಡಿಯಿಂದ ಇನ್ನೊಂದ್ ಅಂಗಡಿಗೆ ಸಾಗಿಸ್ದಂಗಲ್ಲ ಇದು. ಇದರ ಗಂಭೀರ್ಯ ಅಥವಾ ಅದರ ಹಿಂದಿರುವಂತ ಜವಾಬ್ದಾರಿ, ಅದರ ಹಿಂದಿರುವಂತ ಸಾರ್ವಜನಿಕ ವಲಯದ ಮೇಲೆ ಆಗ್ತಾ ಇರುವಂತ ಪರಿಣಾಮ, ಸಮಾಜದ ಮೇಲೆ ಆಗ್ತಾ ಇರುವಂತ ಪರಿಣಾಮ, ಇದು ಎಲ್ಲವನ್ನು ಅರಿತುಕೊಂಡು ಅವರು ನಡೆದುಕೊಳ್ಳದೆ ಇದ್ರೆ ಕಾನೂನು ಏನು ಮಾಡಕ್ಕಾಗಲ್ಲ. ಹಾಗಾಗಿ ವಿಶೇಷ ಕಾನೂನುಗಳನ್ನೆಲ್ಲ ತರಬೇಕು. ಈ ದುಡ್ಡು ಸಾಗಾಣಿಕೆಗೆ ಸಂಬಂಧಪಟ್ಟಂಗೆ, ದುಡ್ಡಿನ ವ್ಯವಹಾರಗಳಿಗೆ ಸಂಬಂಧಪಟ್ಟಂಗೆ ಒಂದು ನಿಖರವಾದ ಒಂದು ಸಪರೇಟ್ ಕಾನೂನು ಬೇಕಾಗ್ತದೆ ಅಂತ ನನ್ನ ಅಭಿಪ್ರಾಯ.
ಫೈನ್ ಫೈನ್.
ಮತ್ತೆ ಇದಲ್ದನೆ ತಾವೊಂದು ಮಾತು ಹೇಳಿದ್ರಿ, ಏನಂದ್ರೆ ಈ ಈ ದುಡ್ಡಿಗೆ ಸಂಬಂಧಪಟ್ಟಂಗೆ ಸಾರ್ವಜನಿಕರಿಗೆ ಬಡ್ಡಿ ಬಂದ್ರೆ ಸಾಕ ಅನ್ನೋದು ನೀವು ಹೇಳ್ತಿರಲ್ಲ, ಸಾರ್ವಜನಿಕರಿಗೆ ಅದ್ರದ್ದೇನು ಪೆಟ್ಟಾಗಲ್ಲ. ಯಾಕಂದ್ರೆ ಯಾವ ಸಂಬಂಧಪಟ್ಟ ಕಂಪನಿ ಇರ್ತದೆ ಅವ್ರು ಭರಿಸ್ಬೇಕಾಗ್ತದೆ, ಅಥವಾ ಸಂಬಂಧಪಟ್ಟಂತ ಬ್ಯಾಂಕ್ ಇರ್ತದೆ ಅವ್ರು ಭರಿಸ್ಬೇಕಾಗ್ತದೆ. ಹಾಗಾಗಿ ಆ ಪೆಟ್ಟು ಅದರ ನೋವು ಸಾರ್ವಜನಿಕರಿಗೆ ಆಗಲ್ಲ. ಆ ದುಡ್ಡು ದುಷ್ಕೃತ್ಯಕ್ಕೆ ಬಳಸಿ ಪೆಟ್ಟಾದಾಗ ಅಥವಾ ಬಾಂಬ್ ಸ್ಫೋಟ್ ಮಾಡಿದ್ರು ಅಥವಾ ಟೆರರಿಸ್ಟ್ ಅಟ್ಯಾಕ್ ಆಯ್ತು ಅಂದ್ರೆ ಆ ದುಡ್ಡನ್ನು ಬಳಸಿ ಅವಾಗ ಸಾರ್ವಜನಿಕರಿಗೆ ಅದರ ಅರಿವಾಗ್ತದೆ. ಅವಾಗ ಮಾತ್ರ ಸ್ವಲ್ಪ ದಿನ ಫೇಸ್ಬುಕ್, ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಗಂಭೀರವಾದ ಚರ್ಚೆಗಳಾಗ್ತವೆ.
ಈ ಚರ್ಚೆಗಳು ಅವಾಗ ಮಾತ್ರ ಆಗ್ಬಾರ್ದು.
ಹ್ಞೂ ಓಕೆ
ಪ್ರತಿಯೊಂದು ಸಣ್ಣ ಸಣ್ಣ ಘಟನೆಗಳಲ್ಲೂ ಕೂಡ ಅದರ ಪರಿಣಾಮದ ಬಗ್ಗೆ ಚರ್ಚೆ ಆಗ್ಬೇಕು. ಅದ್ರ ಬಗ್ಗೆ ಮಾಧ್ಯಮಗಳು ಕೂಡ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅಂತ ನನ್ನ ಅಭಿಪ್ರಾಯ.
ಫೈನ್.
ಈಗ ನೀವು ಯಾವ ರೀತಿ ಡಿಸ್ಕಷನ್ ಮಾಡ್ತಾ ಇದ್ರಿ, ಹಿಂಗ್ ಬೇರೆ ಮಾಧ್ಯಮದವರು ಮಾಡ್ಬೇಕು, ಸೋಷಿಯಲ್ ಅವೇರ್ನೆಸ್ ಬಗ್ಗೆ ಮಾಡ್ಬೇಕು.
ಹ್ಞೂ ಹ್ಞೂ
ಈಗ ನೋಡಿ, ಸಾಕಷ್ಟು ಒಂದು ಉದಾಹರಣೆ ಹೇಳ್ಬಿಡ್ತೀನಿ ನಿಮ್ಗೆ.
ಹ್ಞೂ
ಈ ವಾಜಪೇಯಿ ಅವರು ಇದ್ದಾಗ ಈ ಅಕ್ಷರಗಳ ಕಲಿಕೆ ಬಗ್ಗೆ ಒಂದು ಸ್ಕೂಲ್ ಚಲೆ ಹಮ್ ಅಂತ ಒಂದು ಅಭಿಯಾನ ಮಾಡಿದ್ರು.
ಹ್ಞೂ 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 ಕರೆಕ್ಟ್.
ನಿಮ್ಗೆ ಗೊತ್ತಿರ್ಬೇಕು, ನಮಗೆ ನಿಮ್ಗೆಲ್ಲ ಮಾಹಿತಿ ಇದೆ. ಆ ಅಭಿಯಾನದಿಂದ ಸಾಕಷ್ಟು ಜನ ಸ್ಕೂಲಿಗೆ ಹೋಗಕ್ ಶುರು ಮಾಡಿದ್ರು.
ಒಂದು ಹಾಡೇ ಬರ್ತಿತ್ತು ಸರ್, ಅದೊಂದು ಹಾಡು ಬರ್ತಿತ್ತು, ಅದು ಅದು ಸ್ಕೂಲ್ ಚಲೆ ಹಮ್ ಅಂತೇಳಿ ಒಂದು ಹಾಡೇ ಬರ್ತಿತ್ತಾಗ.
ಅದೇ ರೀತಿ ಸ್ವಚ್ಛ ಭಾರತ್. ಹೌದು ಹೌದು.
ಹ್ಞೂ ಹ್ಞೂ ಹ್ಞೂ
ಹಾ, ಅದಾದ ನಂತರ ಸ್ವಚ್ಛ ಭಾರತದ ಬಗ್ಗೆ ಒಂದು ಅಭಿಯಾನ ಶುರು ಆಯ್ತು.
ಹ್ಞೂ
ಅದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಯ್ತೋ ಬಿಡ್ತೋ ಅನ್ನೋಕ್ಕಿಂತ ಸಾರ್ವಜನಿಕ ವಲಯದಲ್ಲಿ ಅದ್ರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಆಯ್ತು. ಹಂಗೆ ಈಗ ಇತ್ತೀಚೆಗೆ ಡಿಜಿಟಲ್ ಅರೆಸ್ಟ್ ಬಗ್ಗೆ ಅಭಿಯಾನ ಶುರು ಆಗಿದೆ.
ಹ್ಞೂ ಹ್ಞೂ
ಇಂಥ ಕ್ರೈಮ್ಗಳ ಬಗ್ಗೆನೂ ಕೂಡ ಅವೇರ್ನೆಸ್ ಕ್ರಿಯೇಟ್ ಆಗ್ಬೇಕು.
ಹ್ಞೂ
ನಮ್ಮಲ್ಲಿ ಜಾಸ್ತಿ ಜನ ರಿಟೈರ್ ಆದವರುಗಳಿಗೆ ಟೆಕ್ನಿಕಲಿ ಅವ್ರ ಸೌಂಡ್ ಇರಲ್ಲ, ಮೊಬೈಲ್ ಆಪರೇಷನ್ಸ್ ಬಗ್ಗೆ ಗೊತ್ತಿರಲ್ಲ. ಎಲ್ಲರ ಕಡೆಗೆ ಸ್ಮಾರ್ಟ್ ಫೋನ್ ಇರ್ತವೆ, ಏನೇನೋ ಪ್ರೆಸ್ ಮಾಡ್ತಾರೆ, ಏನೇನೋ ಆಗ್ಬಿಡ್ತವೆ.
ಹ್ಞೂ ಹ್ಞೂ ಓಕೆ.
ಇವೆಲ್ಲ ಬಹಳ ಅಪರಾಧಗಳಿಗೆ ಅನುಕೂಲ ಆಗ್ತದೆ ಮತ್ತೆ ಅಂತವ್ರನ್ನೇ ಅವರು ಹುಡುಕಿ ಬಲಿಪಶು ಮಾಡ್ತಾರೆ.
ಹ್ಞೂ ಹ್ಞೂ
ಹಾಗಿದ್ದಾಗ what we need to do is, as a responsible media, as a responsible citizen of the country, we have to create awareness.
ಹ್ಞೂ okay Fine.
ಬೀದಿ ನಾಟಕಗಳು ಅಂತ ಮುಂಚೆ ಆಗ್ತಿದ್ವು, ಅಂದ್ರೆ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಸ್ಪ್ರೆಡ್ ಮಾಡೋ ಸಲುವಾಗಿ, ಅವೇರ್ನೆಸ್ ಸಲುವಾಗಿ.
ಹ್ಞೂ ಹ್ಞೂ
ಎಲ್ಲ ಆಗ್ತವೆ ಬೀದಿಯಲ್ಲಿ, ಅಲ್ಲೇ ಕುತ್ಕೊಂಡು ರಾಬರಿ ಆಗ್ತವೆ ಬೀದಿಯಲ್ಲಿ, ಆದ್ರೆ ಬೀದಿ ನಾಟಕಗಳು ನಡೆಯಲ್ಲ, ಅವೇರ್ನೆಸ್ ಇಲ್ಲ.
ಹ್ಞೂ ಕರೆಕ್ಟ್.
ಹಾಗಿದ್ದಾಗ we have to take some steps, concrete steps.
ಹ್ಞೂ
ಈ ಮಾಧ್ಯಮದಿಂದ ನೀವು ಟಿವಿ ಫೈವ್ ದಿಂದನೂ ಆಗ್ಬೋದು.
ಹ್ಞೂ ಹ್ಞೂ
ಅವೇರ್ನೆಸ್ ಪ್ರೋಗ್ರಾಮ್ ಶುರು ಮಾಡಿದ್ರೆ ಎಷ್ಟೋ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ.
ಹ್ಞೂ
ಕ್ರೈಮ್ಸ್ ಅನ್ನ ಪ್ರಿವೆನ್ಷನ್ ಮಾಡೋದು ಏನಿದೆ ಅಲ್ಲ, ಅವೇರ್ನೆಸ್ ಕ್ರಿಯೇಟ್ ಆದ್ರೆ ಅದ ಪ್ರಿವೆನ್ಷನ್ ಆಗ್ತವೆ.
ಹ್ಞೂ
ಇತ್ತೀಚಿನ ಕಾಲ ಟೆಕ್ನಾಲಜಿಕಲಿ ಅಡ್ವಾನ್ಸ್ಡ್ ಅಫೆನ್ಸಸ್ ಆಗ್ತವೆ, ಬಹಳ ಕಷ್ಟ ಆಗುತ್ತೆ.
ಹ್ಞೂ ಹ್ಞೂ
ಹಾಗಾಗಿ let us create awareness, let us do.
fine sir, fine fine. ನಾನು.